kalburgiಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಅಪಘಾತದ ಸ್ಥಳದಲ್ಲಿ ಪ್ರಾಣ ಬಿಟ್ಟಿದ್ದಾರೆ ನಾಲ್ವರು. ಬೈಕ್ ಮತ್ತು ಕಾರಿಗೆ ಟ್ಯಾಂಕರ್ ಡಿಕ್ಕಿಯಾಗಿರುವಂಥದ್ದು ಈ ಒಂದು ದುರಂತ ಸಂಭವಿಸಿದೆ. kalburgiಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಅಪಘಾತದ ಸ್ಥಳದಲ್ಲಿ ನಾಲ್ವರು ಪ್ರಾಣ ಬಿಟ್ಟಿದ್ದಾರೆ. ಬೈಕ್ ಮತ್ತು ಕಾರಿಗೆ ಟ್ಯಾಂಕರ್ ಡಿಕ್ಕಿಯಾಗಿದ್ದು ಈ ಒಂದು ಡಿಕ್ಕಿಯಾದ ರಭಸಕ್ಕೆ ನಾಲ್ವರು ಸ್ಥಳದಲ್ಲಿ ಪ್ರಾಣ ಬಿಟ್ಟಿದ್ದಾರೆ. kalburgi taluk Aurad B ಹಳ್ಳಿ ಒಂದು ಗ್ರಾಮದ ಬಳಿ ಒಂದು ಘಟನೆ ಸಂಭವಿಸಿದೆ. ಇಬ್ಬರು ಬೈಕ್ ಸವಾರರು, ಕಾರ್ನಲ್ಲಿದ್ದ ಇಬ್ಬರು ಸಾವನ್ನಪ್ಪಿರುವಂಥದ್ದು. ಬೈಕ್ ಸವಾರರಾದಂಥ 35 ವರ್ಷದ ನಾಗೇಂದ್ರಪ್ಪ, 27 ವಯಸ್ಸಿನ ಶಿವಕುಮಾರ್ ಸಾವನ್ನಪ್ಪಿದ್ದಾರೆ. ಇನ್ನು ಕಾರ್ನಲ್ಲಿದ್ದಂಥ 48 ವಯಸ್ಸಿನ ಚೀಮಾಜಿ ಚಂದ್ರಕಲಾ 70 ವರ್ಷ ಸಾವನ್ನಪ್ಪಿರುವಂಥದ್ದು. ಅಪಘಾತದಿಂದ ಬೀದರ್ ಶ್ರೀರಂಗಪಟ್ಟಣ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಟ್ಯಾಂಕರ್ಗೆ ಕಾರ್ ಡಿಕ್ಕಿಯಾಗಿ ಒಂದು ದುರಂತ ಸಂಭವಿಸಿರುವಂಥದ್ದು. kalburgiಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಇನ್ನು ಸ್ಪಾಟಲ್ಲೇ ಪ್ರಾಣ ಬಿಟ್ಟಿದ್ದಾರೆ ನಾಲ್ವರು. ಬೈಕ್ ಮತ್ತು ಕಾರಿಗೆ ಟ್ಯಾಂಕರ್ ಡಿಕ್ಕಿಯಾಗಿ ಒಂದು ದುರಂತ ಸಂಭವಿಸಿರುವಂಥದ್ದು. kalburgi taluk Aurad Srirangapatna ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈಗ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಬೈಕ್ ಸವಾರರಾದಂಥ ನಾಗೇಂದ್ರಪ್ಪ, 35 ವಯಸ್ಸಿನ ನಾಗೇಂದ್ರಪ್ಪ, ಇನ್ನು ಕಾರ್ನಲ್ಲಿದ್ದಂಥ 70 ವಯಸ್ಸಿನ ಚಂದ್ರಕಲಾ, 48 ವರ್ಷದ ಚೀಮಾಜಿ ಅವರು ಸಾವನ್ನಪ್ಪಿರುವಂಥದ್ದು. ಬೀದರ್ ಶ್ರೀರಂಗಪಟ್ಟಣ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ ಈಗ. ಇನ್ನು ಸ್ಥಳೀಯರು ಕೂಡ ಭಯಭೀತಗೊಂಡಿದ್ದಾರೆ ಆ ಒಂದು ದುರಂತ ಆಕ್ಸಿಡೆಂಟಿನಾಗಿ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ kalburgi ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಏನಿದು ಭೀಕರ ರಸ್ತೆ ಅಪಘಾತ, ಯಾವಾಗ ಸಂಭವಿಸಿತು, ಹೇಗಿದೆ ಈಗ ಪರಿಸ್ಥಿತಿಯಲ್ಲಿ ಅಂತ?
ಎಸ್ ಕಾರ್ತಿಕ್, ಏನು ಅಂದ್ರೆ kalburgi ತಾಲೂಕಿನ ಔರಾದ್ ಬಳಿ ಭೀಕರ ಅಪಘಾತ ಒಂದು ಸಂಭವಿಸಿರುವಂತದ್ದು. ಅಪಘಾತದಲ್ಲಿ ನಾಲ್ವರು ದುರ್ಮರಣವನ್ನ ಹೊಂದಿದ್ದಾರೆ. ಏನು kalburgi ಜಿಲ್ಲೆಯ ಕಮಲಾಪುರ ತಾಲೂಕಿನ ಇಬ್ಬರು ಏನು ಕೂಲಿ ಕೆಲಸವನ್ನು ಮುಗಿಸಿಕೊಂಡು kalburgiಯಿಂದ ತಮ್ಮೂರಿಗೆ ವಾಪಸ್ ಆಗ್ತಿದ್ರು. ಈ ವೇಳೆ ಜವರಾಯ ಹಟ್ಟಹಾಸ ಮೆರೆದಿರುವಂತದ್ದು. ಏನು ಎದುರುಗಡೆ ಬಂದಂತಹ ಟ್ಯಾಂಕರ್ ಏಕಾಏಕಿ ಡಿಕ್ಕಿ ಹೊಡೆದಿಂದ ಇಬ್ಬರು ಸಾವನ್ನಪ್ಪಿರುವುದು. ಅದರ ಜೊತೆಗೆ ಬಾಲ್ಕಿ ಮೂಲದ ಅಂದ್ರೆ ಬೀದರ್ ಜಿಲ್ಲೆಯ ಮಾಲ್ಕಿ ಮೂಲದವರಾದಂತಹ ಇಬ್ಬರು ಅದೇ ಸಂದರ್ಭದಲ್ಲಿ ದುರ್ಮರಣವನ್ನು ಹೊಂದಿದ್ದಾರೆ. ಏನು kalburgi ತಾಲೂಕಿನ kalburgi ಜಿಲ್ಲೆಯ ಕಮಲಾಪುರ ತಾಲೂಕಿನವರಾದಂತಹ ನಾಗೇಂದ್ರಪ್ಪ ಮೂಲ್ಗೆ ಹಾಗೂ ಶಿವಕುಮಾರ್ ಮೂಲ್ಗೆ ಎಂಬುವರು ಇಬ್ಬರು ಕೂಡ ಸಂಬಂಧಿಕರಾಗಿದ್ದು, ಇವರಿಬ್ರು ಕೂಲಿ ಕೆಲಸವನ್ನು ಮುಗಿಸ್ಕೊಂಡು ವಾಪಸ್ ಆಗ್ತಿದ್ರು. ಇನ್ನು ಬಾಲ್ಕಿ ತಾಲೂಕಿನವರಾದಂತಹ ದತ್ತಾತ್ರೇಯ ಚಿಮಾಯಿಜಿ ಹಾಗೂ ಚಂದ್ರಕಲಾ ಇವರಿಬ್ರು ಕೂಡ ಮೃತಪಟ್ಟಿರುವಂತ. ಏನು ಚಂದ್ರಕಲಾ ಹಾಗೂ ದತ್ತಾತ್ರೇಯ ಇದ್ರು, ಇವರಿಬ್ರು ತಾಯಿ ಮಗ ಆಗಿರುವಂತದ್ದು. ಏನು ಒಂದೇ ಕಾರಿನಲ್ಲಿ ಮೂರು ಜನ ಪ್ರಯಾಣಿಸ್ತಿದ್ರು. ಈ ವೇಳೆ ಇಬ್ಬರು ಕಾರ್ನಲ್ಲಿ ಇದ್ದವರು ಮೃತಪಟ್ಟಿರುವಂತದ್ದು, ಇಬ್ಬರು ಬೈಕ್ ಸವಾರರು ಮೃತಪಟ್ಟಿರುವಂತದ್ದು. ಇನ್ನು ಕಾರ್ನಲ್ಲಿ ಇದ್ದ ಓರ್ವ ಮಹಿಳೆಗೆ ಗಂಭೀರವಾಗಿ ಗಾಯಗೊಂಡಿದ್ದು, ಇನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಇನ್ನು ಈ ಕುರಿತು ಸಂಚಾರಿ ಪೊಲೀಸ್ ಠಾಣೆ 2 ಅಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಕಾಂತ್.